ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಮೆಕ್ಕೆಜೋಳದ ಬೆಲೆಗಳನ್ನು. ದಿನಾಂಕ ಬಂದು ಇಪ್ಪತ್ತೊಂಬತ್ತು ಜನವರಿ ಇಪ್ಪತ್ತಿಪ್ಪತ್ನಾಲ್ಕು. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೃಷಿ ಮಾರ್ಕೆಟ್ಗಳ ವೀಡಿಯೋಸ್ಗಾಗಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ನೋಡ್ತಿದ್ದೀವಿ ಮೊದಲಾಗಿ ಕೊಟ್ಟೂರು ಕೃಷಿ ಮಾರ್ಕೆಟಲ್ಲಿ ಹೈಬ್ರಿಡ್ ಸ್ಥಳೀಯ ಮೆಕ್ಕೆಜೋಳ ಕನಿಷ್ಠ ಬೆಲೆ ಬಂದು ಒಂದು ಸಾವಿರ ಒಂಬೈನೂರ ಮೂವತ್ತೊಂಬತ್ತು, ಗರಿಷ್ಠ ಬೆಲೆ ಎರಡು ಸಾವಿರ ಎರಡು ನೂರ ಎಪ್ಪತ್ತೊಂದು, ಮಧ್ಯಸ್ಥ ಬೆಲೆ ಎರಡು ಸಾವಿರ ನೂರ ಎಪ್ಪತ್ತೊಂದು. ಗುಂಡ್ಲುಪೇಟೆ ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ಮೆಕ್ಕೆಜೋಳ ಕನಿಷ್ಠ ಬೆಲೆ, ಅದೇ ವಿಧವಾಗಿ ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು ಎರಡು ಸಾವಿರ ರೂಪಾಯಿ, ಎರಡು ಸಾವಿರದ ಇನ್ನೂರು ರೂಪಾಯಿ ರೇಟ್ ಎಂಬುದು ಇದೆ. ಚಿತ್ರದುರ್ಗ ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ಮೆಕ್ಕೆಜೋಳ ಕನಿಷ್ಠ ಬೆಲೆ ಹದಿನೈದು ನೂರು, ಗರಿಷ್ಠ ಬೆಲೆ ಎರಡು ಸಾವಿರದ ಇನ್ನೂರ ಅರವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರ ನೂರ ನಲವತ್ತ್ಮೂರು. ದಾವಣಗೆರೆ ಕೃಷಿ ಮಾರ್ಕೆಟಲ್ಲಿ ನಾವು ನೋಡ್ತಿದ್ದೀವಿ ಸ್ಥಳೀಯ ಮೆಕ್ಕೆಜೋಳ ಕನಿಷ್ಠ ಬೆಲೆ ಹದಿನಾರು ನೂರ ಐವತ್ತು, ಗರಿಷ್ಠ ಬೆಲೆ ಎರಡು ಸಾವಿರ ಮುನ್ನೂರ ಎರಡು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಇನ್ನೂರ ಎರಡು. ಇಲ್ಲಿ ನಾವು ನೋಡಬಹುದು ಸ್ನೇಹಿತರೆ, ಗರಿಷ್ಠವಾಗಿ ಎರಡು ಸಾವಿರ ಮುನ್ನೂರ ಎರಡು ದಾವಣಗೆರೆ ಕೃಷಿ ಮಾರ್ಕೆಟಲ್ಲಿ ಅತ್ಯಧಿಕವಾಗಿ ರೇಟ್ ಹೋಗಿದೆ ಅಂತ ನಾವು ಹೇಳ್ಬೋದು. ನಂತರ ನಾವಿಲ್ಲಿ ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಜೋಳದ ಹರಳು ಕನಿಷ್ಠ ಬೆಲೆ ಆರು ಸಾವಿರ, ಮ್ಯಾಕ್ಸಿಮಮ್ ಬೆಲೆ ಏಳು ಸಾವಿರ, ಮಧ್ಯಸ್ಥ ಬೆಲೆ ಆರು ಸಾವಿರ ಐದುನೂರು. ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಹೈಬ್ರಿಡ್ ಸ್ಥಳೀಯ ಮೆಕ್ಕೆಜೋಳ ಕನಿಷ್ಠ ಬೆಲೆ ಎರಡು ಸಾವಿರ ಮುನ್ನೂರು, ಗರಿಷ್ಠ ಬೆಲೆ ಎರಡು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ ನಾನ್ನೂರು. ಬಾಗಲಕೋಟೆ ಕೃಷಿ ಮಾರ್ಕೆಟಲ್ಲಿ ಹೈಬ್ರಿಡ್ ಸ್ಥಳೀಯ ಕನಿಷ್ಠ ಬೆಲೆ ಬಂದು ಹತ್ತೊಂಬತ್ತು ನೂರು, ಗರಿಷ್ಠ ಬೆಲೆ ಎರಡು ಸಾವಿರ ಇನ್ನೂರ ಇಪ್ಪತ್ತೊಂಬತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರ ನೂರ ಎಂಬತ್ತೆರಡು. ಮುಂಡರಗಿ ಕೃಷಿ ಮಾರ್ಕೆಟಲ್ಲಿ ಹಳದಿ ವೆರೈಟಿ ಮೆಕ್ಕೆಜೋಳ ಕನಿಷ್ಠ ಬೆಲೆ ಒಂದು ಸಾವಿರ ಒಂಬೈನೂರ ಒಂದು, ಗರಿಷ್ಠ ಬೆಲೆ ಎರಡು ಸಾವಿರ ಇನ್ನೂರ ಹನ್ನೆರಡು, ಮಧ್ಯಸ್ಥ ಬೆಲೆ ಎರಡು ಸಾವಿರ ನೂರ ಅರವತ್ತೇಳು. ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ಮೆಕ್ಕೆಜೋಳ ಕನಿಷ್ಠ ಬೆಲೆ ಹದಿನೆಂಟುನೂರ ತೊಂಬತ್ತು, ಗರಿಷ್ಠ ಬೆಲೆ ಎರಡು ಸಾವಿರ ತೊಂಬತ್ತೆಂಟು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಅರವತ್ತೇಳು. ಹುಬ್ಬಳ್ಳಿ ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ಮೆಕ್ಕೆಜೋಳ ಕನಿಷ್ಠ ಬೆಲೆ ಎರಡು ಸಾವಿರ ಎಂಬತ್ತು, ಗರಿಷ್ಠ ಬೆಲೆ ಎರಡು ಸಾವಿರದ ಇನ್ನೂರ ಇಪ್ಪತ್ತಾರು, ಮಧ್ಯಸ್ಥ ಬೆಲೆ ಎರಡು ಸಾವಿರದ ನೂರ ಅರವತ್ತು. ಇದಿಷ್ಟು ಸ್ನೇಹಿತರೆ ಕರ್ನಾಟಕ ಕೃಷಿ ಮಾರ್ಕೆಟಿನ ಮೆಕ್ಕೆಜೋಳ ಬೆಲೆಗಳು. ಅತ್ಯಧಿಕವಾಗಿ ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಏಳು ಸಾವಿರ ರೂಪಾಯಿ ರೇಟ್ ಎಂಬುದು ಇದೆ ಜೋಳದ ಹರಳು. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.